ವಿದ್ಯಾರ್ಥಿಗಳು ಬಹುಮುಖಿಯಾಗಿ ಪಡೆದುಕೊಂಡ ಜ್ಞಾನವನ್ನು ಸಮಾಜಮುಖಿಯಾಗಿ ವಿನಿಯೋಗ ಮಾಡಿದಾಗ ಮಾತ್ರ ಶಿಕ್ಷಣಕ್ಕೊಂದು ಪರಿಪೂರ್ಣತೆ ಲಭಿಸಿದಂತೆ ಅಂತ ಕೊಡಗು ವಿವಿಯ ಕುಲಪತಿಗಳಾದ ಪ್ರೊಫೆಸರ್ ಅಶೋಕ ಸಂಗಪ್ಪ ಆಲೂರ ಅಭಿಪ್ರಾಯಪಟ್ಟಿದ್ದಾರೆ. ಕೊಡಗು ವಿವಿಯ ಜ್ಞಾನಕಾವೇರಿ ಕ್ಯಾಂಪಸ್ನಲ್ಲಿ ಸೋಮವಾರಪೇಟೆಯ ಬಿ.ಟಿ.ಚನ್ನಯ್ಯ ಗೌರಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದ ವತಿಯಿಂದ ಹಮ್ಮಿಕೊಂಡಿರುವ 7 ದಿನಗಳ ವಾರ್ಷಿಕ ವಿಶೇಷ ಶಿಬಿರ 2025ರ ಉದ್ಘಾಟನಾ ಸಮಾರಂಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದ ಅವರು, ರಾಜ್ಯ ಮತ್ತು ರಾಷ್ಟ್ರದಾದ್ಯಂತ ಭಾವೈಕ್ಯತೆಯ ಚಿಂತನೆಯನ್ನ ಮೂಡಿಸಲು ನಮ್ಮ ಜ್ಞಾನ, ಕ್ರಿಯೆ, ವಿಷಯ ಮತ್ತು ಅನುಭವಗಳನ್ನು ಸಮಾಜದ ಮುಖ್ಯವಾಹಿನಿಗೆ ತಲುಪಿಸುವಂತಹ ಕೆಲಸಗಳು ನಡೆಯಬೇಕೆಂದರು.
ಗಳನ್ನು ನಾವು ಸಮರ್ಪಿಸಿಕೊಳ್ತಕ್ಕಂಥ ಪ್ರಯತ್ನ. ಇನ್ನು ಒಂದು ವಾರ ತಾವೆಲ್ಲರೂ ಇಲ್ಲಿರ್ತೇವೆ. ನಾನು ಹಿಂದಿನ ವಿದ್ಯಾರ್ಥಿಗಳಿಗೆ ಹೇಳಿದ್ದೆ, ಹೇಗಿರಬೇಕು ಬದುಕು ಅಂತಂದ್ರೆ ಅದು ಅಹುದಹುದೆನ್ನುವ ಹಾಗಿರಬೇಕು ಅಂತ. ಜನ ನಿಮ್ಮನ್ನು ನೋಡಿ ಮೆಚ್ಚಬೇಕು, ಹೊಗಳಬೇಕು. ಮತ್ತೆ ಇದೆಲ್ಲವೂ ಎದರಿಂದ ಸಾಧ್ಯ? ನಿಮ್ಮ ನಡೆ ಮತ್ತು ನುಡಿಗಳಿಂದ. ಅದು ಬಿಟ್ಟರೆ ಹೆಚ್ಚಿಂದ ಏನೂ ಇಲ್ಲ. ಇಡೀ ಜೀವನಾನೇ ಅಷ್ಟೇ. ನೀವು ಜೀವನದಲ್ಲಿ ಬೇರೆಯವರಿಗೆ ಆಪ್ತರಾಗಬೇಕಾಗ್ಲಿ ಅಥವಾ ನೀವು ಪ್ರಶಂಸನಾತ್ಮಕ ವ್ಯಕ್ತಿಗಳಾಗಿ ಹೊರಹೊಮ್ಮಬೇಕು ಅಂತಂದ್ರೆ ನಿಮ್ಮ ವ್ಯಕ್ತಿತ್ವ ಅನ್ನುವಂಥದ್ದು ಬಹಳ ಮುಖ್ಯ. ಜಗತ್ತು ನಿಮ್ಮನ್ನು ನೋಡಿ ಹೌದು, ಇವನು ನಾನು ಇನ್ನೊಮ್ಮೆ ನೋಡಬೇಕು, ಇನ್ನೊಮ್ಮೆ ಇವನೊಂದಿಗೆ ಮಾತನಾಡಬೇಕು ಅಂತಕ್ಕಂಥ ಬಯಕೆ ಹುಟ್ಟಬೇಕು. ಹಾಗೆ ಇರಬೇಕು ಜೀವನ. ತಿಳಿತಲ್ಲ? ಲೇಸೆನಿಸಿಕೊಂಡು ಒಂದು 100 ವರ್ಷ ಬದುಕುವುದಕ್ಕಿಂತ ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಕು ಅಂತ ಹೇಳ್ತಾರೆ ಬಸವಾದಿ ಶರಣರು. ಅಂದ್ರೆ ಜೀವನ ಅದು ಪರಿಪೂರ್ಣವಾಗೋದಿಲ್ಲ. ಅದನ್ನು ಪರಿಪೂರ್ಣಗೊಳಿಸಬೇಕು ಅಂತಂದ್ರೆ ವಿದ್ಯಾರ್ಥಿಗಳು ಬಹುಮುಖವಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನ, ಪ್ರೌಢಿಮೆಯನ್ನು ಪಡ್ಕೊಳ್ಬೇಕಾಗ್ತದೆ. ಅದರ ಜೊತೆಗೆ ನೀವು ಪಡೆದುಕೊಂಡಿರ್ತಕ್ಕಂಥ ಜ್ಞಾನ ಸಮಾಜಮುಖಿಯಾಗಿರಬೇಕು. ಸಮಾಜಕ್ಕೆ ಒಂದಿಲ್ಲ ಒಂದು ರೀತಿಯಾಗಿ ಅದು ಪ್ರಯೋಜನಕಾರಿಯಾಗಬೇಕು. ಹಾಗಾದಾಗ ಮಾತ್ರ ನಾವು ಕಲಿತಿರ್ತಕ್ಕಂಥ ಶಿಕ್ಷಣ ಅದು ಉಪಯುಕ್ತ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿರ್ತಕ್ಕಂಥ ವಿಚಾರ. ಕೇವಲ ಪದವಿಗಳನ್ನು ಪಡೆದುಕೊಂಡು ಯಾವುದೇ ಸಂಘ ಸಂಸ್ಥೆಗಳಲ್ಲಿ ನೌಕರಿ ಮಾಡಲಿಕ್ಕೆ ನಮ್ಮ ಪದವಿಗಳು ಉಪಯುಕ್ತವಾಗಬಾರ್ದು. ನಾವು ಕಲಿತಿರ್ತಕ್ಕಂಥ ಜ್ಞಾನ ನಾವು ನಮ್ಮನ್ನು ಬೆಳೆಸಿರ್ತಕ್ಕಂಥ ಸಮಾಜ ಇರ್ಬೋದು, ಕುಟುಂಬ ಇರ್ಬೋದು, ರಾಜ್ಯ ಇರ್ಬೋದು, ರಾಷ್ಟ್ರ ಇರ್ಬೋದು ಅಥವಾ ವಿಶ್ವವಿದ್ಯಾಲಯಗಳಿರ್ಬೋದು, ಅವೆಲ್ಲವುಗಳಿಗೂ ಕೂಡ ಗೌರವವನ್ನು ತಂದುಕೊಡುವಂತಹ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಚಿಂತನೆ. ಬೇಕು. ಅಂತಹ ಮಾದರಿ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಶಿಕ್ಷಣ ಎಷ್ಟು ಮುಖ್ಯವೋ ಇಂತಹ ರಾಷ್ಟ್ರೀಯ ಭಾವೈಕ್ಯತೆಯನ್ನು ನಿಮ್ಮಲ್ಲಿ ಬೆಳೆಸ್ತಕ್ಕಂಥ ಒಂದು ರಾಷ್ಟ್ರೀಯ ಸೇವಾ ಯೋಜನೆಯಂತಹ ವಿಚಾರಗಳು ಕೂಡ ಅಷ್ಟೇ ಮುಖ್ಯ. ಸೊ ಈ ಒಂದು ವಾರದ ಅವಧಿಯಲ್ಲಿ ನಾನು ನಿಮ್ಮನ್ನು ಬಯಸುವುದಿಷ್ಟೇನೆ, ಅತ್ಯಂತ ಶಿಸ್ತು ಮತ್ತು ಬದ್ಧತೆಯಿಂದ ಒಂದು ವಾರವನ್ನು ಕಳೀರಿ. ಈ ಒಂದು ವಾರದ ನಿಮ್ಮ ಇಲ್ಲಿಯ ಇರುವಿಕೆ ನಿಮ್ಮ ಜೀವನದಲ್ಲಿ ಅಗಾಧವಾಗಿರ್ತಕ್ಕಂಥ ಬದಲಾವಣೆಗಳನ್ನು ತರಬೇಕು. ಇಲ್ಲಿಂದ ನೀವು ಹೋಗುವಾಗ ಜ್ಞಾನದ ಶಿಖರವನ್ನು ನಿಮ್ಮ ಮನಸ್ಸಿನಲ್ಲಿ ಹೊತ್ತೊಯ್ಬೇಕು. ಯಾಕಂದ್ರೆ ಬಹಳಷ್ಟು ರೀತಿಯ ಏನೋ ಉಪನ್ಯಾಸಗಳನ್ನು ಕೂಡ ಇಲ್ಲಿ ಹಾಕಿದ್ದಾರೆ.
ಇದರ ಜೊತೆಗೆ ಅಂದರೆ ಪ್ರತಿದಿನ ನಾನು ಬೆಳಗ್ಗೆ ಎದ್ದಾಗ ಹೇಗಿರ್ತಾನೋ ಸಾಯಂಕಾಲ ಮಲಗುವಾಗ ಹಾಗೆ ಇದ್ದರೆ ಆ ದಿನ ವೇಸ್ಟ್.
ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ನಾಪಂಡ ಮುತ್ತಪ್ಪ, ಮುಖ್ಯ ಅತಿಥಿ ಕನ್ನಡ ಸಾಹಿತ್ಯ ಪರಿಷತ್ನ ನಿಕಟಪೂರ್ವ ಅಧ್ಯಕ್ಷರಾದ ಬಿಎಸ್ ಲೋಕೇಶ್ ಸಾಗರ್, ಗೌರವ ಉಪಸ್ಥಿತರಿದ್ದ ಕುಲಸಚಿವರಾದ ಡಾಕ್ಟರ್ ಸುರೇಶ್ ಎಂ ಹಾಗೂ ಬಿಟಿಸಿಜಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಹರ್ಷ ಬೇಡಿ, ಸಿಡಿಸಿ ಸದಸ್ಯರಾದ ಸುಶೀಲಾ ಹಾನಗಲ್ಲು, ಕೊಡಗು ವಿವಿಯ ಕಾರ್ಯಕ್ರಮ ಯೋಜನಾಧಿಕಾರಿಗಳಾದ ಡಾಕ್ಟರ್ ಗುಣಶ್ರೀ ಬಿಎಸ್, ವಿಶೇಷ ಶಿಬಿರದ ಶಿಬಿರಾಧಿಕಾರಿ ಎಂಎಸ್ ಶಿವಮೂರ್ತಿ, ಹುಚ್ಚೇಗೌಡ ಎಚ್, ಸಹ ಪ್ರಾಧ್ಯಾಪಕರಾದ ಸುನೀತಾ ಎಂಎಂ, ಕೊಡಗು ವಿವಿಯ ಬೋಧಕ ಮತ್ತು ಬೋಧಕೇತರ ವೃಂದ ಹಾಗೂ ಶಿಬಿರಾರ್ಥಿಗಳು ಪಾಲ್ಗೊಂಡಿದ್ದರು.